ಪಂಚಾಯಿತಿಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸಿದ ಗ್ರಾಮದ ಯುವಕರು. ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಗ್ರಾಮ ಪಂಚಾಯಿತಿಯಲ್ಲಿ ಸಾರ್ವಜನಿಕ ಕೆಲಸಗಳು ನಡೆಯುತ್ತಿಲ್ಲವೆಂದು ಪಂಚಾಯಿತಿಗೆ ಬೀಗ ಜಡಿದು ಗ್ರಾಮದ ಯುವಕರು ಪ್ರತಿಭಟನೆ ನಡೆಸಿದ್ದಾರೆ. ಚಿತ್ರದುರ್ಗ ತಾಲೂಕಿನ ಜಾನುಗೊಂಡ ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಗ್ರಾಮದ ಯುವಕರು ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪಿಡಿಒ, ಕಾರ್ಯದರ್ಶಿ ಮತ್ತು ಪ್ರಥಮ ದರ್ಜೆ ಸಹಾಯಕರು ಕೆಲಸಗಳನ್ನು ಸರಿಯಾಗಿ ಮಾಡುತ್ತಿಲ್ಲ. ಒಬ್ಬರ ಮೇಲೊಬ್ಬರು ಹೇಳುತ್ತಾ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ. ಜನನ ಪ್ರಮಾಣ ಪತ್ರ ಮತ್ತು ಮರಣ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡುವುದರಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ. ಇದರಿಂದಾಗಿ ಬೇಸತ್ತು ಹೋಗಿದ್ದೇವೆ ಎಂದು ಜಾನುಗೊಂಡ ಗ್ರಾಮದ ಯುವಕ ಮುಖಂಡ ವಿಕಾಸ್ ತಿಳಿಸಿದ್ದಾರೆ. ಈ ಪ್ರತಿಭಟನೆ ಸುರೇಶ್, ಸಂತೋಷ್, ಶಿವಕುಮಾರ್, ಧೋನಿ, ಅನಿಲ್, ಬೈರೇಶ್, ಮನು, ಶಶಿಕುಮಾರ್, ಮಲ್ಲೇಶ, ಅಜಯ್, ಮಧು, ಸ್ವಾಮಿ, ಸೂರಿ, ಪ್ರವೀಣ್, ಚೇತನ್, ಪವನ್, ಮಾರುತಿ, ಕಿರಣ್, ಲೋಕೇಶ್, ತಿಪ್ಪೇಶ್, ಅರುಣ್, ಉಮೇಶ್, ಹರೀಶ್, ಲೋಕೇಶ್, ಪ್ರದೀಪ್ ಹಾಗೂ ಯುವಕರು ಇದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ನಾವು ಮರ್ಯಾದೆ ಕಳ್ಕೊಂಡಾನ ಇಲ್ಲಿ ಮೆಂಬರ್ ಅಂತ ನಮ್ಗೆ ಒಂದು ಘನತೆ ಗೌರವ ಇಲ್ಲ ಇಲ್ಲಿ.
ಬಿಡ್ತೀವಲ್ಲ. ಈಗ
ಹಂಗ್ ಮಾಡ್ತಾರೆ ನೀವು ಸಿಬ್ಬಂದಿಗಳು.
ಹಂಗಲ್ಲ,
ಹೋಗಿದ್ದಾರೆ.
ಬೇರೆ ಕೆಲಸಗಳೆಲ್ಲ ಮಾಡ್ತಾರ, ಬೇಕಾದ ಎಲ್ಲ ಕೆಲಸ ಮಾಡ್ತಾರೆ.
ಎಲ್ಲ ಕೆಲಸನೂ ಮಾಡಿದೀವಿ.
ಈಗ ನಾಗೇಶ್ವರ ರಜೆ ಹೋಗಿ ಎಷ್ಟು ದಿನ ಐತ್ರಿ?
ರಜೆ ಹೋಗಿ ಅವನು 1.5 ತಿಂಗಳಾಯ್ತು.
ಒಂದೂವರೆ ತಿಂಗಳಾಯ್ತು. ಒಂದೂವರೆ ತಿಂಗಳು ಯಾರು ಒಬ್ಬನ ಇದು ತಗೊಳಕಿಲ್ಲ ಅಂದ್ರೆ ಡೆಪ್ಯುಟೇಷನ್ ನೀವು.
ಅದನ್ನ ನಾನು ಹೇಳಿದ್ದು ನಂದಲ್ಲ.
ಅದು ಕರ್ತವ್ಯ ಯಾರ್ದು? ಅದು ನಿಂದ ಯಾರ್ದು? ಯಾರು ಯಾಕೆ ನೀವು ಡೆವಲಪ್ ಮಾಡೋ ಕೆಲಸ ನೀವು.
ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ. ಅದು ಸೆಕ್ರೆಟರಿ ಅವ್ರ ಕರ್ತವ್ಯ, ಸೆಕ್ರೆಟರಿ ಅವ್ರಿಗೆ ಕೊಡೋದು ಹಂಗಲ್ಲ, ನಮಗೆ ಕೊಡಕ್ ಬರಲ್ಲ ಅದು. ಅದಕ್ಕೆ ನಾನು ಅದಕ್ಕೆ ಈಗ
ಹ್ಞೂ ಸರ್, ನೀವು ಅವರಿಗೆ ಪ್ರಚಾರ ಈಗ ತೊಂದರೆ ಕೊಟ್ಟು ನೋಡಿ, ಇವತ್ತು ಬಾಗ್ಲಾಕ ಪರಿಸ್ಥಿತಿ ಎಂದು ನಾವು ಇಷ್ಟು ದಿನ 15 ವರ್ಷ ಇನ್ನು ಮಾಡಿದ್ರೆ ನಾವು ಎಂದು ಒಂದ್ ದಿವಸ ನಾವು ಬಾಗ್ಲಾಕ್ಸಿಲ್ಲ, ಗೊತ್ತಾಯ್ತಾ?
ಯಾವುದು ಬಾಗ್ಲಾಕ ಉದ್ದೇಶನೂ ಇರ್ಲಿಲ್ಲ, ಬಾಗ್ಲಾಕ ಅವಶ್ಯಕತೆನೂ ಇಲ್ಲ.
ಈಗ ಹಾಕ್ಸಿದ್ರಲ್ಲ, ಈಗ ನಿಮ್ ಕೊರತೆಯಿಂದಲೇ ಹಾಕ್ಸಿರೋದು ನೀವು, ನಿಮ್ ಕೊರತೆಯಿಂದಲೇ ಹಾಕ್ಸಿರೋದು ನೀವು.
ಹಾಕಿದ್ ನಿಜ ನೋಡಪ್ಪ. ನಮ್ ಕೊರತೆ ಏನು ಇಲ್ಲ, ಸೆಕ್ರೆಟರಿ ಇಲ್ಲಲ್ಲ.
ನೀವು ಮತ್ತೆ ಹೋಗಿ ಆಫೀಸ್ಗೆ ಹೋಗಿ ಒಂದು ಲೆಟರ್ ಕೊಟ್ಟು ಇಲ್ಲ ಸರ್ ನಮಗೆ ತೊಂದರೆ ಮಾಡ್ತಿದ್ದಾರೆ ಅಂದ್ರೆ 15 ವರ್ಷ ನಾವು ಪಂಚಾಯತಿ ಒಳಗಿದ್ರೆ ನಾವು ಒಂದು ದಿವಸ ನಾವು ಬಾಗ್ಲಾಕ್ಸಿದ್ದು.
ಈಗ ಈಗ
ನಾವು ನೀರಿನ ಕೊರತೆ ಬಿಟ್ಟರೆ ಬೇರೆ ಹಾಕ್ಸಿಲ್ಲ.
ಬಾಗ್ಲ ಹಾಕ ಅವಶ್ಯಕತೆ ಇಲ್ಲ, ಬಾಗ್ಲ ಹಾಕ ಅವಶ್ಯಕತೆ ಇಲ್ಲ.
ನೀವು ಇವತ್ತು ಬಾಗ್ಲಾಕ್ಸಿರೋದು ನೀವು ನಿಮ್ಮಿಂದಲೇ ಹಾಕ್ಸಿರೋದು ನೀವೆಲ್ಲ. ನೀವು ನೀವು ಆಫೀಸಲ್ಲಿ ನೀವು ಕರೆಕ್ಟ್ ಆಗಿದ್ರೆ ಅದ್ಯಾಕ್ರಿ ಆಗ್ತದ್ದು?
ನಮ್ಮಿಂದೇನು ಆಗಿಲ್ಲ, ನಾವು ಹಾಕ್ಸಿಲ್ಲ. ನಾವು ಇವಾಗೂ ಇನ್ಫಾರ್ಮ್ ಮಾಡಿದ್ವಿ, ಇವನು ನೀವು ಮಾತಾಡಕ್ ಬಂದಿರ್ತಾನೆ.
ಈ ಕರೆಸ್ರಿ ಸರ್, ಈವನೇ ಬರ್ತಾಳೆ.
ಇಲ್ಲಿ ನಮ್ಮ ಜಾನಕೊಂಡ ಗ್ರಾಮ ಪಂಚಾಯತಿಯಲ್ಲಿ ಇರೋದ್ರಿಂದ ಪಂಚಾಯತಿಯಲ್ಲಿ ಯಾವ ಒಂದು ಸಣ್ಣ ಕೆಲಸಗಳು ಆಗ್ತಾ ಇಲ್ಲ. ಕೇಳಿದರೆ ಸಿಬ್ಬಂದಿ ಕೊರತೆ ಇದೆ ಅಂತಾರೆ, ಯಾವುದೇ ಡೆತ್ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ, ಪಾಣಿಗಳು ಸಿಗ್ತಾ ಇಲ್ಲ, ಯಾವ ಕೂಡ ಕೇಳ್ತಾ ಇಲ್ಲ. ಕೇಳಿದರೆ ನಾನಿಲ್ಲಪ್ಪ, ನಾನಿದ್ದೀನಿ, ಇದು ನನ್ನ ಕೆಲಸ ಅಲ್ಲ, ಇನ್ನೊಬ್ರ ಕೆಲಸ, ನನ್ನ ಕೆಲಸ ಇನ್ನೊಬ್ರ ಕೆಲಸ ಅಲ್ಲ. ಈ ಪ್ರತಿಯೊಂದು ಯಾವ ಕೆಲಸ ಗ್ರಾಮ ಪಂಚಾಯತಿಯಲ್ಲಿ ಯಾವ ಕೆಲಸನೂ ಕೂಡ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಮಗೆ ಕೆಲಸ ಆಗ್ಬೇಕಂತಂದ್ರೆ ನಮ್ಮ ಸಿಬ್ಬಂದಿ ಬೇಕೇ ಬೇಕು. ನಮಗೆ ಆದಷ್ಟು ನಮ್ಗೆ ಸಮಸ್ಯೆಯನ್ನು ಏನು ಸಮಸ್ಯೆ ಆಗಿದೆ, ಜನಗಳಿಗೆ ಸಾರ್ವಜನಿಕರಿಗೆ ಏನು ತೊಂದರೆ ಆಗಿದೆ, ದಯವಿಟ್ಟು ಆದಷ್ಟು ನಮಗೆ ಬಗೆಹರಿಸ್ಕೊಡ್ಬೇಕಾಗಿ ನಮಗೆ ಈ ಮುಖಾಂತರ ನಿಮ್ಮ ಮುಖಾಂತರ ಕೇಳ್ಕೊಳ್ತೀವಿ. ಬೀಗಕ್ಕೆ ಉದ್ದೇಶ ನಮಗೆ ಸುಮಾರು ದಿವಸದಲ್ಲೂ ನಾವು ಕೇಳಿದ್ವಿ, ನಮಗೆ ಒಂದು ಡೆತ್ ಸರ್ಟಿಫಿಕೇಟ್ ಬೇಕಾಗಿತ್ತು. ಸುಮಾರು ಈಗ 15ರಿಂದ 20 ದಿವಸ ನಾವು ಕೇಳ್ತಾ ಇದ್ವಿ. ಕೇಳಿದರೆ ನಮಗೆ ಇದು ಈ ಸೆಕ್ರೆಟರಿ ಇಲ್ಲ ಅಂತಿದ್ದಾರೆ. ಅದಕ್ಕೆ ನಮಗೆ ಈಗ 15 ದಿವಸ 20 ದಿವಸ ನಾವು ಒಬ್ಬರದ್ದು ಒಂದು ಸರ್ಟಿಫಿಕೇಟ್ಗೋಸ್ಕರ ಕಾದರೆ ಬೇರೆ ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗಂಗಿಲ್ಲ. ನಮ್ಮಂತ ಗೊತ್ತಿರೋರಿಗೆ ಹಿಂಗಾದರೆ ಯಾವ ಕೆಲಸಗಳು ಆಗ್ತಾ ಇಲ್ಲಲ್ಲ. ಅದಕ್ಕೆ ಮುಂದೆ ನಮಗೆ ಯಾವ ಸಾರ್ವಜನಿಕ ಒಂದು ತೊಂದರೆನೂ ಆಗಬಾರ್ದು. ಇಲ್ಲಿ ಏನು ಸಮಸ್ಯೆ ಆಗಿದೆ ಅವ್ರ ಸಿಬ್ಬಂದಿಯಿಂದ ತುಂಬಿಕೊಟ್ಟು ನಮಗೆಲ್ಲ ಸಾರ್ವಜನಿಕರಿಗೆ ಅದು ದಿನನಿತ್ಯ ಕೆಲಸಗಳು ಆಗ್ಬೇಕಷ್ಟೇ. ಯಾರಿಗೂ ಯಾರನ್ನೂ ಕಾಯಿಸಬಾರ್ದು. ಅದೇ ಅಷ್ಟೇ ನಮ್ಮ ಬೇಡಿಕೆ.
ಪಂಚಾಯತಿಂದ ಕೆಲಸ ಕಾರ್ಯ ಯಾವ ಆಗ್ತಿಲ್ಲ.
ನಿಮ್ಮ ಹೆಸರು? ಸುರೇಶ್ ಅಂತ ಹೇಳಿ ಸರ್.
ತೆಗಿಯಲ್ಲ ನಾವು. ನಮಗೆ ಸಿಬ್ಬಂದಿ ಕೊರತೆ ಐತೆ, ಸಿಬ್ಬಂದಿಗಳು ಹಾಕ್ರಿ. ತಡ್ರಿ ಸರ್, ನೀವು ಅವ್ರು ಬರ್ಲಿ.
ಗೌರ್ಮೆಂಟ್ ಆಫೀಸ್ ಹಂಗ ಅನಧಿಕೃತವಾಗಿ ಲಾಕ್ ಮಾಡಂಗಿಲ್ಲ ಫಸ್ಟ್.
ಯಾಕೆ ನೀವು ಕಂಪ್ಲೇಂಟ್ ಮಾಡ್ರಿ, ಆಯ್ತು, ಇಲ್ಲ.
ಕಂಪ್ಲೇಂಟ್ ಅಲ್ಲ, ಓಪನ್ ಮಾಡು.
ಆಯ್ತು.
ಅಲ್ಲಲ್ಲ, ಓಪನ್ ಮಾಡು ಫಸ್ಟ್. ಏನ್ ಸಮಸ್ಯೆ ಇದ್ರೆ ನನಗೆ, ನಿಮ್ಮ ಏನ್ ಸಮಸ್ಯೆ ಇದ್ರೆ ಅಲ್ಲ, ವೈಯಕ್ತಿಕವಾಗಿ ಅಲ್ಲ ನಾನು ಹೇಳೋದು.
ಸರ್, ನಿಮ್ಮ ಸಮಸ್ಯೆ ನಾವು ವೈಯಕ್ತಿಕವಾಗಿ ಯಾವ ಸಮಸ್ಯೆ ಇಲ್ಲ. ನಮಗೆ ಇಲ್ಲಿ ಕೆಲಸಗಳು ಆಗ್ತಿಲ್ಲ, ಸಿಬ್ಬಂದಿ ಕೊರತೆ ಇದೆ, ಸಿಬ್ಬಂದಿಗಳು ಹಾಕಿ.
ಸಿಬ್ಬಂದಿ ಆಯ್ತಪ್ಪ, ಓಪನ್ ಮಾಡು, ಓಪನ್ ಮಾಡು ಫಸ್ಟ್.
ಸಿಬ್ಬಂದಿ ಅವ್ರು ಮೇಲಧಿಕಾರಿಗಳು ಬರ್ಲಿ ಬಿಡ್ರಿ. ನೀವು ಕಂಪ್ಲೇಂಟ್ ಮಾಡ್ರಿ, ನೀವು ಕಂಪ್ಲೇಂಟ್ ಮಾಡ್ರಿ ಸರ್, ಮೇಲಧಿಕಾರಿಗಳು ಬರ್ಲಿ.
ಕಂಪ್ಲೇಂಟ್ ಮಾಡಿದೀನಿ, ಹೇಳಿದ್ದೀನಿ,
ಮಾಡ್ರಿ. ಬಿಡ್ತಿಲ್ಲ ಸರ್ ನಮಗೆ ಕೆಲಸ ಮಾಡಕ್ಕೆ, ನಮಗೆ ಸಿಬ್ಬಂದಿಗಳು ಹಾಕೊಡ್ರಿ, ನೀವು ಕಂಪ್ಲೇಂಟ್ ಮಾಡ್ರಿ.
ಹೇಳಿದ್ದೀನಪ್ಪ, ನಾನು ಹೇಳಿದ್ದೀನಿ.
ನಾವು ಸರ್ ನಿಮ್ ವಿರೋಧನ ಮಾಡ್ತಿಲ್ಲ, ಪರನ ಮಾಡ್ತಿಲ್ಲ. ನಮಗೆ ಸಿಬ್ಬಂದಿಗಳು ಕೊರತೆಯಿಂದ ನಮಗೆ ಕೆಲಸಗಳು ಆಗ್ತಿಲ್ಲ.
ತಡಿ ಒಂದ್ ನಿಮಿಷ, ನಾನು ಮಾತಾಡಿದೀನಿ ಅವ್ರಿಗೆ ಆಗ್ಲೇ ಕಳಿಸ್ತೀನಿ
ನೀವು ಮಾತಾಡ್ರಿ. ಅವ್ರು ಬರ್ಲಿ, ನಮಗೆ ಸಿಬ್ಬಂದಿಗಳು ಬೇಕು. ನಮಗೆ ಕೆಲಸ ಆಗ್ಬೇಕಂದ್ರೆ ಸಿಬ್ಬಂದಿ ಬೇಕು. ನೀವು ಒಬ್ರು ಏನ್ ಮಾಡಕ್ಕಾಗತ್ತೆ
ಸರ್. ನಮಸ್ತೆ ಸರ್. ಸರ್, ಇಲ್ಲಿ ಆಫೀಸಲ್ಲಿ ಇದ್ದೀನಿ. ಅವರು ಎಲ್ಲ ಇದು ಸಾರ್ವಜನಿಕರು ಏನು ಕೇಳ್ತಾರೆ ಅಂದರೆ, ಸಿಬ್ಬಂದಿ ಸಮಸ್ಯೆ ಇದೆ ಸರ್, ಸಿಬ್ಬಂದಿ ಸಮಸ್ಯೆನ ಫಸ್ಟ್ ಬಗೆಹರಿಸ್ರಿ, ಇಲ್ಲಿ ಕೆಲಸಗಳು ಕಾಲ ಕಾಲಕ್ಕೆ ಸಕಾಲಕ್ಕೆ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಸರ್? ಎಲ್ಲ ಇಲ್ಲಿಂದ ದುರ್ಗಕ್ಕೆ ಬಂದು ನಿಮ್ಮ ಹತ್ರ ಬರೋಕ್ಕಾಗಲ್ಲ ಸರ್. ನಮಗೆ ಮೇನ್ ಹೆಡ್ ಆಫೀಸ್ ಇದೆ, ನಮಗೆ ಪಂಚಾಯತಿನೇ.
ಸರ್, ಮೇನ್ ಇರೋದು ಸಿಬ್ಬಂದಿ ಕೊರತೆ ಸರ್.
ಮೂಲಭೂತ ಸೌಕರ್ಯನ ನಾವು ಯಾರ ಹತ್ರ ಕೇಳಬೇಕು
ಇಲ್ಲ, ಸಿಬ್ಬಂದಿ ಇಲ್ಲ ಅಂದ್ರೆ ನಾವ್ ಯಾರ ಹತ್ರ ಕೇಳ್ಬೇಕು? ಈಗ
ಸರ್? ನೀವು ಇಲ್ಲಿ ಬರ್ರಿ ಸರ್, ನೀವು ಸ್ಪಾಟಿಗೆ ಬರೋ ತನಕ ಸರ್.
ಇಲ್ಲಿಂದ ಓಡಾಡ್ತಿದ್ದಾರೆ ಅಂತ ಒಂದು ಡೆತ್ ಸರ್ಟಿಫಿಕೇಟ್ ಕೂಡ ನಿಮ್ಗೆ ಏನಾಗಿತ್ತು?
ಅಲ್ಲ, ಡೆತ್ ಸರ್ಟಿಫಿಕೇಟ್ ಕೊಡೋಕ್ಕೆ ನಮಗೆ ಅಧಿಕಾರ ಇಲ್ಲ, ಅದು ಸೆಕ್ರೆಟರಿಗೆ ಡಾಂಗಲ್ ಇರೋದು, ನಮಗಿಲ್ಲ.
ಅದು ಒಂದು ಟ್ಯಾಂಗಲ್ ಇಲ್ಲ ಅಂತ ನಿಮ್ಗೆ ಕೊಡಕ್ ಪವರ್ ಐತೆ, ನೀವ್ ಯಾಕೆ ಕೊಡಲ್ಲ ನೀವು?
ನಮಗಿಲ್ರಿ, ನಮಗೆ ಡಾಂಗಲ್ ಡೆತ್ ಸರ್ಟಿಫಿಕೇಟ್ಗೆ ಅಂದ್ರೆ ಸಪ್ರೇಟ್ ಡಾಂಗಲ್ ಬರುತ್ತೆ,
ಈಗ ಅದಕ್ಕೆ ಸರ್ ಈಗ ಸಮಸ್ಯೆನೇ ಬೇಡ, ಇವ
ಹೌದು, ಆ ಟ್ಯಾಂಗಲ್ ತಗೊಂಡ್ಬೇಕಾಯ್ತು ನೀವು.
ನಮಗಿಲ್ಲ.
ಸಾಹೇಬ್ರ ಬರ್ಲಿ ಬಿಡ್ರಿ,
ಅದಕ್ಕೆ
ಈಗ ಸಿಬ್ಬಂದಿ ಇಲ್ಲ ಸರ್, 21 ದಿವಸ ಮತ್ತೆ ಅವ್ರು ಎಲ್ಲಿಗೆ ಹೋಗ್ಬೇಕು ಈಗ?
ಕೇಳ್ತೀವಿ, ಸಮಸ್ಯೆ ಬಗೆಹರಿಸ್ಕೊಂತೀವಿ.
21 ದಿನ
ಅವ್ನಿಗೆ ಅಪಾಯಿಂಟ್ ಐತಂತೆ, ಅಪಾಯಿಂಟ್
ಅವರೇ ಬರ್ಲಿ ಬಿಡು
ಅಲ್ಲಲ್ಲ, ಒಂದ್ ನಿಮಿಷ, 21 ದಿನ ಆದ ನಂತರ ಬಿರಿಯಾನಿ ಕೊಡ್ತಾರೆ.
ಇರೋದಕ್ಕೆ ನೀವು ಇದು ಮಾಡ್ತಾರೆ ನೀವು. ಯಾರು
ಸರ್. VA ತಗೊಳ್ಳೋದಾದ್ರೆ ಪಂಚಾಯತಿ ಹಾಕ್ಬೇಕು.
ಒಂದ್ ನಿಮಿಷ ತಡಿಯಪ್ಪ,
ಇಲ್ಲ ಇದು ವಜಾ ಮಾಡ್ತೀರಿ
ಒಂದ್ ನಿಮಿಷ ಸರ್,
ನಿಮ್ಗೆ
ಈಗ,
VA
ಹೇಳ್ತೀನಿ,
ವಜಾ ಮಾಡ್ತೀರಿ, ನೀವ್ ಯಾಕೆ ಮಾಡ್ತೀರಿ ಇದನ್ನ?
ತಗೊಳ್ಳೋದಾದ್ರೆ ಪಂಚಾಯತಿ ಹಾಕ್ಬೇಕು.
21 ದಿನದೊಳಗೆ ಗ್ರಾಮ ಪಂಚಾಯತಿನೇ ಕೊಡಬೇಕು.
21 ಕೊಡ್ಬೇಕಪ್ಪ.
21 ಅಲ್ಲ ಸರ್, 21 ದಿನದೊಳಗೆ.
ಅಧಿಕಾರ ಉಪ ನೋಂದಣಿ ಅಧಿಕಾರಿ ಅಧಿಕಾರ ಇರೋದು.